ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನುಷ್ಯನ ನಿಜವಾದಂಥ ಒಂದು ಕರ್ತವ್ಯವೇನು? ಮನುಷ್ಯ ಜನ್ಮಕ್ಕೆ ಬಂದ ಬಳಿಕ ನಾವು ಏನು ಮಾಡಬೇಕಾಗಿದೆ? ನಾವು ಹ್ಯಾಂಗೆ ನಡಿಬೇಕಾಗಿದೆ? ದೇವರಂದರೆ ಏನು? ಇದನ್ನೆಲ್ಲ ಗೊಂದಲ ಮಾಡ್ಕೊಂಡೀವಿ ನಾವು ಭಾಳಷ್ಟು. ಮಹಾತ್ಮರು ಹೇಳಿದ್ದನ್ನು ನಾವು ಕೇಳ್ತಾ ಇಲ್ಲ. ಏನೋ ಒಂದು ಅವರು ಹೇಳಿದ್ದು ನಾವು ಏನೋ ಅದಕ್ಕೆ ಮತ್ತೆ ಜೋಡಿಸಿ ಬೇರೆ ರೂಪ ಕೊಟ್ಟು ಅದನ್ನು ನಿಯಮ ಅಂತ ಮಾಡಿಕೊಂಡು ಅದಕ್ಕೆ ಪರಂಪರಾಗತವಾಗಿ ನಾವು ಎಂದು ಮಾಡಿದಂಥ ಮೂಢತನ ಮುಂದಿನ ಜನರಿಗೆ ಪರಂಪರೆಯಾಗಿ ಅದು ಮುಂದುವರ್ಸಿಕೊಂಡು ಹೋಗ್ತಾ ಇದ್ದೀವಿ. ಅಂಥ ಮೌಢ್ಯ ಅದು ಯಾವುದು? ಯಾವುದೇ ನಿಯಮ ಆಗಲಿ, ಆಚರಣೆ ಆಗಲಿ, ನಾವು ಆಚರಿಸುವಂಥದ್ದು ಯಾವುದೂ ಕೂಡ ದೇವರು ಬಂದು ನಮಗೆ ಇಲ್ಲಿ ಹೇಳಿಲ್ಲ. ಯಾವ ಧರ್ಮಗ್ರಂಥ ಆಗಲಿ, ಯಾವುದೇ ಆಗಲಿ, ಅದನ್ನೆಲ್ಲ ಮನುಷ್ಯರೇ ರಚನೆ ಮಾಡಿರುವಂಥದ್ದು. ಆದರೆ ಆ ಮನುಷ್ಯರೇ ಒಂದು ದೈವಿ ಪ್ರೇರಣೆಯಿಂದ ಅವರು ಆ ಅಸ್ತಿತ್ವಕ್ಕೆ ಸಂಪೂರ್ಣವಾಗಿ ಉಪಲಬ್ಧಿಯಾಗಿ ಅಂಥ ಮಾತುಗಳನ್ನು ಆಡಿರುವಂಥ ಆ ಮಾತುಗಳಿಗೆ ಬೆಲೆ ಇದೆ. ಆದರೆ ಕೆಲವೊಂದು ಕರ್ಮಠತನಗಳು, ಕೆಲವೊಂದು ಒಂದೊಂದು ಕಾಲಕ್ಕೆ ಆ ಸಂಪ್ರದಾಯಗಳು ಬೇಕಾಗ್ತಿದ್ದು. ಈ ಬೇರೆ ಕಾಲದಲ್ಲಿ ಆ ಸಂಪ್ರದಾಯಗಳ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಶುದ್ಧೀಕರಣ ಆಗಬೇಕು. ಅದಕ್ಕೆ ನಾವು ಧರ್ಮ ಧರ್ಮ ಅಂತ ನಾವು ಕರೆದು ಅದಕ್ಕೆ ನಮ್ಮ ಧರ್ಮ ಬೇರೆ, ನಿಮ್ಮ ಧರ್ಮ ಬೇರೆ, ನಮ್ಮ ಧರ್ಮದಾಗ ಹಿಂಗೈತಿ, ನಿಮ್ಮ ಧರ್ಮದಾಗ ಹಂಗೈತಿ, ಯಾವ ಧರ್ಮದಾಗ ಏನೂ ಇಲ್ಲ. ಎಲ್ಲ ಮನುಷ್ಯ ಕುಲಕೋಟಿ ಎಲ್ಲ ಒಂದೇ ರೀತಿಯಲ್ಲಿ ಹುಟ್ಟಿರುವಂಥದ್ದು, ಒಂದೇ ರೀತಿಯಲ್ಲಿ ಬದುಕುವಂಥದ್ದು, ಒಂದೇ ರೀತಿಯಾಗಿ ಸಾಯುವಂಥದ್ದು. ಅದಕ್ಕೆ ಅಂಥ ಪರಮಾತ್ಮನ ಸೃಷ್ಟಿಯಲ್ಲಿ ಇರುವಂಥ ಸರ್ವ ಮಾನವರು ಕೂಡ ಒಳ್ಳೆಯದ್ಯಾವುದು, ಕೆಟ್ಟದ್ಯಾವುದು, ಇನ್ನೊಬ್ಬರಿಗೆ ಒಳ್ಳೆಯದು ಮಾಡಬೇಕು ಅನ್ನೋದು ಎಲ್ಲ ಮಹಾತ್ಮರು ಹೇಳ್ಕೊಂಡು ಬಂದಿದ್ದಾರೆ. ಅದೇ ಪ್ರಕಾರವಾಗಿ ಬಸವಣ್ಣನವರು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ ಅಂತ. ಅದಕ್ಕೆ ನಾವು ಅಹಿಂಸಾ ತತ್ವವನ್ನು ಭಾಳಷ್ಟು ಮಹಾತ್ಮರು ಅದನ್ನು ಹೇಳಿದ್ದಾರೆ. ಆದರೆ ಅವರು ಅನುಯಾಯಿಗಳು ಅಷ್ಟೊಂದು ಕಟ್ಟುನಿಟ್ಟಾಗಿ ಕೆಲವೊಂದು ಧರ್ಮದಾಗ ಪರಿಪಾಲನೆ ಮಾಡೋದಿಲ್ಲ. ಜೈನರಲ್ಲಿ ಪರಿಪಾಲನೆ ಮಾಡ್ತಾರೆ, ಲಿಂಗಾಯತದಲ್ಲಿ ಮಾಡ್ತಾರೆ, ಕೆಲವೊಂದು ಧರ್ಮಗಳಲ್ಲಿ ಏನೋ ಒಂದು ವಿಧಿವಿಧಾನಗಳಂತ ತಿಳ್ಕೊಂಡು ಮತ್ತು ಅಲ್ಲಿ ಅವರು ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥ ಕೆಲವೊಂದು ಆಚರಣೆಗಳನ್ನು ಮಾಡ್ತಾರೆ. ಆದರೆ ಅಂಥ ಆಚರಣೆಗಳು ಇವತ್ತಿನ ಈ ಒಂದು ಯಂತ್ರಮಯ ಯುಗ ಇದು, ಈ ಒಂದು ವೈಜ್ಞಾನಿಕ ಯುಗ. ಈ ಯುಗದಲ್ಲಿ ನಾವು ನಮಗೆ ಎಷ್ಟರ ಮಟ್ಟಿಗೆ ಅವು ಅವಶ್ಯಕತೆ ಇದಾವು ಅನ್ನುವಂಥದ್ದನ್ನು ನಾವು ನೋಡಿಕೊಂಡು ಆಚರಣೆಗಳನ್ನು ಮಾಡಬೇಕು. ಹಿಂದಿನ ಕಾಲದಲ್ಲಿ ಕಾಲ್ನಡಿಗೆಯಿಂದ ಹೋಗ್ತಿದ್ರು, ಇವತ್ತು ಗಾಡಿಗಳಿದಾವೆ. ಹಿಂದಿನ ಕಾಲದಲ್ಲಿ ಗಡಿಯಾರ ಇರಲಿಲ್ಲ, ಅವರು ಆ ನೀರಿನ ಹನಿಗಳನ್ನು ಬೀಳುವಂಥ ತಂಬಿಗೆಗಳನ್ನು ಉಪಯೋಗ ಮಾಡ್ತಿದ್ರು. ಇವತ್ತು ಗಡಿಯಾರ ಕೂಡ ಹೋಗಿ ಅದಕ್ಕಿಂತಲೂ ಮುಂದುವರೆದು ಇವತ್ತು ವಿಜ್ಞಾನ ಎಷ್ಟು ಮುಂದುವರೆದೈತೆ ಅಂದರೆ ಜಗತ್ತೆಲ್ಲವೂ ನಮ್ಮ ಅಂಗೈಯೊಳಗದ ಇವತ್ತು ಮೊಬೈಲ್ ಮುಖಾಂತರ. ಅದಕ್ಕೆ ಅಂಥದ್ದನ್ನು ನಾವು ಯೋಗ್ಯವಾಗಿ ಉಪಯೋಗಿಸ್ಕೊಂಡು ನಮ್ಮ ಜೀವನವನ್ನು ಇನ್ನೊಬ್ಬರಿಗೆ ತೊಂದರೆ ಆಗದಂತೆ, ಇನ್ನೊಬ್ಬರಿಗೆ ಸಹಕಾರಿಯಾಗುವಂತೆ ನಮ್ಮ ಜೀವನ ನಡೆಸಿದ್ದಾದ್ರೆ ಅದೇ ಧರ್ಮ, ಅದೇ ದೇವರಿಗೂ ಕೂಡ ಪ್ರೀತಿ. ಕೆಲವೊಂದು ಧರ್ಮಗಳಿದಾವೆ, ಇಸ್ಲಾಂ ಧರ್ಮದಂಥವು, ನಾವು ದೇವ್ರಿಗೆ ಬಿಟ್ಟು ಯಾರಿಗೆ ಬಾಗಲ್ಲ, ನಾವು ದೇವ್ರಿಗೆ ಅಂಜದಷ್ಟು ನಿಮಗೆ ಯಾರಿಗೆ ಅಂಜಲ್ಲ. ದೇವ್ರಿಗೆ ಅಂಜರಿ, ದೇವ್ರಿಗೆ ಯಾವ ಪ್ರಕಾರವಾಗಿ ಅಂಜಬೇಕು ಅಂತಂದರೆ, ಏನಾದರೂ ನೀವು ಕೆಟ್ಟ ಮಾಡಿದ್ರಿ ಅಂದರೆ ದೇವ್ರಿಗೆ ಅಂಜಲೇಬೇಕಾಗ್ತದೆ. ಅದು ಅವನಿಗೆ, ದೇವರಿಗೆ ನಿಮ್ಮ ಕೃತಿ ಪಾಸಿಲ್ಲ ಅವನಿಗೆ. ಅಂಥ ಒಂದು ಕೆಟ್ಟ ಕೃತಿ ಮಾಡೋದು ಯಾವುದೇ ಪರಮಾತ್ಮನೂ ಒಪ್ಪೋದಿಲ್ಲ. ಅದಕ್ಕೆ ನಿಮ್ಮ ಪರಮಾತ್ಮ ಬೇರೆ, ನಮ್ಮ ಪರಮಾತ್ಮ ಬೇರೆ, ನಿಮಗೆ ಸೃಷ್ಟಿ ಮಾಡಿದವ್ರು ಬೇರೆ, ನಮಗೆ ಸೃಷ್ಟಿ ಮಾಡಿದವ್ರು ಬೇರೆ ಅಂತ ತಿಳ್ಕೊಂಡು ಬೇರೆ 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 ಅಂತ ತಿಳ್ಕೊಂಡು ಯಾರು ಈ ಒಂದು ಅದಕ್ಕೆ ಧರ್ಮ ಅಂತ ಕರೀತಾರೋ ಅದು ಧರ್ಮ ಅಲ್ಲ. ಎಲ್ಲರೂ ಒಂದೇ. ಈ ಸೃಷ್ಟಿಯೊಳಗೆ ಎಲ್ಲರಿಗೂ ಕೂಡ ಒಬ್ಬನೇ ಪರಮಾತ್ಮ, ನಾವೆಲ್ಲರೂ ಒಂದೇ, ನಮಗೆಲ್ಲರಿಗೂ ಅವನೊಬ್ಬನೇ ತಂದೆ. ಅಂಥ ಪರಮಾತ್ಮನ ಒಂದು ಸೃಷ್ಟಿಗೆ ಪ್ರೀತಿ ಮಾಡುವಂಥದ್ದೇ ಧರ್ಮ. ಆ ಪರಮಾತ್ಮನಿದ್ದಾನೆ ಅಂತ ನಂಬುವಂಥದ್ದೇ ಆ ಒಂದು ತತ್ವಜ್ಞಾನ. ಅದು ಪರಮಾತ್ಮ ಅಂದರೆ ಏನು ಅಂದರೆ, ಈ ಜಗತ್ತಿನಲ್ಲಿ ಒಂದು ಏನೋ ಅವ್ಯಕ್ತವಾಗಿ ವಿಹರಿಸುವಂಥ ಒಂದು ಶಕ್ತಿ ಇದೆ. ಅದಕ್ಕೆ ಓಶೋ ಅವರು ಅಸ್ತಿತ್ವ ಅಂತ ಕರೀತಾರೆ. ಆ ಅಸ್ತಿತ್ವಕ್ಕೆ ನಮ್ಮನ್ನು ಜೋಡಿಸಿಕೊಳ್ಳುವಂಥ ಕೆಲಸ ಆಗಬೇಕು. ನಮ್ಮಲ್ಲಿಯೂ ಕೂಡ ಪಂಚಭೂತಗಳಿದಾವು, ಬ್ರಹ್ಮಾಂಡದಲ್ಲಿ ಕೂಡ ಪಂಚಭೂತಗಳಿದಾವೆ. ಅಂಥ ಪಂಚಭೂತಗಳ ಜೊತೆಗೆ, ಆ ನಿಸರ್ಗದ ಜೊತೆಗೆ ನಾವು ವಿಲೀನವಾಗುವುದೇ ಅದು ಆ ಪರಮಾತ್ಮನಲ್ಲಿ ಒಂದಾಗುವಿಕೆ. ಅದಕ್ಕಾಗಿ ನಾವು ಅಂಥ ಮೊದಲು ಆಚಾರ ಶುದ್ಧಿ, ವಿಚಾರ ಶುದ್ಧಿ, ಆಚಾರ ಶುದ್ಧಿ ಇದನ್ನೆಲ್ಲ ಮಾಡಿಕೊಂಡು ನಾವು ಸುಖಿಯಾಗಿ ಬದುಕಿ ಇನ್ನೊಬ್ಬರಿಗೂ ಕೂಡ ಸುಖವಾಗಿ ಬದುಕಲಿಕ್ಕೆ ಅನುವು ಮಾಡಿಕೊಡೋದು ಏನೈತಲ್ಲ, ಅದುವೇ ಧರ್ಮ, ಅದು ಮಾನವ ಧರ್ಮ. ಅದನ್ನಿಟ್ಟುಕೊಂಡೇ ಎಲ್ಲರೂ ಕೆಲವು ನಿಯಮಗಳನ್ನು ಜೋಡಿಸಿದ್ದಾರೆ. ಮರಿಬಾರ್ದು ನಾವು ದೇವರಿಗೆ ಅಂತ ಪೂಜಾ, ನಮಾಜ, ಪ್ರಾರ್ಥನೆ ಹಿಂಗೇನೇನೋ ಜೋಡಿಸಿದ್ದಾರೆ. ಅದಕ್ಕೆ ಅಂಥ ಒಂದು ಪರಮಾತ್ಮ ಅಂದರೆ ಏನು, ನಾವು ಮಾನವರಾಗಿ ಏನು ನಡಿಬೇಕು ಅನ್ನೋಂಥದ್ದು ನಾವು ಚಿಂತನೆ ಮಾಡಿ, ಚರ್ಚೆ ಮಾಡಿ, ಒಂದು ವಿದ್ಯೆಯನ್ನು ಕಲಿತಿರುವಂಥವ್ರು ಎಲ್ಲರೂ ಕೂಡಿ ಒಂದು ನಿರ್ಣಯಕ್ಕೆ ಬರಬೇಕು. ವಚನಗಳನ್ನು ಓದಿ ಇನ್ನೊಬ್ಬರು ಮತ್ತೇನು ಹೇಳ್ತಾರೋ ಅದನ್ನು ನೋಡಿ ನಾವು ಒಂದು ನಿರ್ಣಯಕ್ಕೆ ಬಂದು ಸ್ವಸ್ಥವಾದಂಥ ಜೀವನವನ್ನು ನಾವು ಬದುಕಬೇಕು ಅಂತ ಹೇಳ್ತಾ ತಾವೆಲ್ಲ ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.